ಈ ಮೂಲಕ ನನ್ನ ಎಲ್ಲ ತಾಳಿಕೋಟೆಯ ಸಮಾಜದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೆ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಈಗಾಗಲೇ ತಾಳಿಕೋಟೆಯಲ್ಲಿ ನಡೆದಿರುವಂತಹ ಎಲ್ಲ ಪ್ರಚಲಿತ ಸುದ್ದಿಗಳನ್ನು ತಮ್ಮ ಗಮನಕ್ಕೆ ಇರುವುದೆಂದು ನಾನು ಭಾವಿಸುತ್ತೇನೆ. ಈ ಮೂಲಕ ತಮಗೆಲ್ಲರಿಗೂ ನಮಸ್ಕರಿಸುತ್ತಾ ತಿಳಿಪಡಿಸುವುದೇನೆಂದ್ರೆ, ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜ ತಾಳಿಕೋಟೆ ತನ್ನ ಕುಲಕಸಬವನ್ನ ನಂಬಿಕೊಂಡು ಸುಮಾರು 6 ದಶಕಗಳ ಕಾಲದಿಂದ ತಮ್ಮ ಜೀವನವನ್ನ ಕಟ್ಟಿಕೊಂಡು ಬದುಕುತ್ತಿದ್ದಾರೆ. ಇತ್ತೀಚೆಗೆ ಪುರಸಭೆ ಇಲಾಖೆ ಒಂದು ದಿನಾಂಕ 9/11/2024ರಂದು ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸುತ್ತೆ. ತಾಳಿಕೋಟೆ ನಗರದಲ್ಲಿರುವಂತಹ ಫುಟ್ಪಾತ್ ಚರಂಡಿ ಮೇಲೆ ಹೊಂದಿಕೊಂಡಿರುವಂತಹ ಅತಿಕ್ರಮಣ ಗೂಡಂಗಡಿಗಳು, ಕಟ್ಟಡಗಳನ್ನ ತೆರವುಗೊಳಿಸುತ್ತೇವೆ ಅಂತ ಹೇಳಿ ಒಂದು ಪತ್ರಿಕಾ ಪ್ರಕಟಣೆ ಮತ್ತು ಮೈಕ್ ಅನೌನ್ಸ್ ಮುಖಾಂತರ ಎಲ್ಲರಿಗೂ ಒಂದು ಸೂಚನೆಯನ್ನ ಕೊಡ್ತಾರೆ. ಅದಾದ್ಮೇಲೆ ನಾವು ಮುಂಜಾಗೃತ ಸಲುವಾಗಿ ಇದು ನಮ್ಮ ಅಂಗಡಿನೂ ತೆರವುಗೊಳಿಸಬಹುದು ಅವರು ಅಂತೇಳಿ ವಿಚಾರವನ್ನ ಇಟ್ಕೊಂಡು ತಾಳಿಕೋಟೆ ಪುರಸಭೆ ಮುಖ್ಯಾಧಿಕಾರಿಯವರಿಗೆ, ತಹಶೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವೊಂದು ಮನವಿಯನ್ನ ಸಲ್ಲಿಸ್ತೇವೆ. ಆ ಮನವಿಯಲ್ಲಿ ಈ ರೀತಿ ವಿವರಣೆಯನ್ನ ಬರೆದಿರ್ತೇವೆ. ಮಾನ್ಯರೇ, ನಾವು ಗಟರ್ ಮೇಲೆ ಇಲ್ಲ, ನಾವು ಫುಟ್ಪಾತನ ಅತಿಕ್ರಮಣ ಮಾಡ್ಕೊಂಡಿಲ್ಲ, ಅನಧಿಕೃತವಾಗಿ ನಮ್ಮ ಕಟ್ಟಡಗಳಿಲ್ಲ, ಅಧಿಕೃತವಾಗಿ ನಾವು ನಮ್ಮ ಕುಲಕಸಬನ್ನ ಮಾಡಿಕೊಂಡು ಬರ್ತಿದ್ದೇವೆ. ಈ ಅಧಿಕೃತ ಅನ್ನೋದಕ್ಕೆ ನಮ್ಮ ಹತ್ರ ದಾಖಲಾತಿಗಳಿದಾವೆ. ದಯವಿಟ್ಟು ಮಾನ್ಯರೇ ಇದನ್ನು ಪರಿಗಣಿಸಿ ನಮಗೆ ಬದುಕಲು ಒಂದು ಅವಕಾಶ ಮಾಡಿಕೊಡಿ, ಒಂದು ಶಾಶ್ವತ ಪರಿಹಾರವನ್ನ ಕೊಡಿ ಅಂತ ಹೇಳಿ ಮಾನ್ಯರಲ್ಲಿ ನಾವೆಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೊತೇವೆ. ಮಾಡ್ಕೊಂಡಾದ್ಮೇಲೆ ಅವರು ಹೇಳಿದಂತೆ 12ನೇ ತಾರೀಕಿಗೆ ತೆರವು ಕಾರ್ಯಾಚರಣೆಯನ್ನ ಪ್ರಾರಂಭಿಸ್ತಾರ. 13ನೇ ತಾರೀಕು ಅವರು ನಮ್ಮ ಹತ್ರ ಬೆಳಗ್ಗೆ 9:30 ಆಸ್ಪಾಸಿಗೆ ನಮ್ಮ ಹತ್ರ ಬರ್ತಾರೆ. ಆಸ್ಪಾಸಿಗೆ ಅವ್ರು ನಮ್ಮ ಹತ್ರ ಬಂದಾಗ ನಾವು ಮುಖ್ಯಾಧಿಕಾರಿಯವರ ಜೊತೆಗೆ ಅವ್ರ ಹತ್ರ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇವೆ, ಮಾನ್ಯರೇ, ಸಾಹೇಬ್ರೆ, ನಾವು ದಯವಿಟ್ಟು ನೀವು ನಮ್ಮ ಹತ್ರ ಇರುವಂತ ದಾಖಲಾತಿಗಳನ್ನ ಪರಿಶೀಲಿಸಿ ದಯವಿಟ್ಟು ಇದನ್ನ ತೆರವುಗೊಳಿಸ್ಬೇಡ್ರಿ. ಇದು ಒಂದೇ ಸಮುದಾಯದ ಕುಲಕಸಬನ್ನ ನಂಬ್ಕೊಂಡು ಮಾಡ್ತಿದಾರ. ಇತ್ತೀಚೆಗೆ ದಿನಗಳಲ್ಲಿ ಏನಾಗೈತಿ, ನಮ್ಮ ಕಾಕಾ ಚಿಕ್ಕಪ್ಪದವ್ರು ಕುಲಕಸಬನ್ನು ಮಾಡಾಕತ್ತಿದ್ರ ಇವತ್ತಿನ ಜನರೇಷನ್ ಯುವಕರು ಏನ್ ಮಾಡಾಕತ್ತಾರ ಅಂತಂದ್ರ ಒಂದಿಷ್ಟು ಇವತ್ತಿನ ಕಾಲಕ್ಕೆ ನಡೆಯುವಂತ ಒಂದಿಷ್ಟು ಉದ್ಯೋಗಗಳನ್ನ ಆರಿಸಿಕೊಂಡು ಮೊಬೈಲ್ ಅಂಗಡಿಗಳನ್ನ, ಇತರೆ ವ್ಯಾಪಾರ ವಹಿವಾಟುಗಳನ್ನ ಮಾಡಿಕೊಂಡು ಈ ಎಲ್ಲ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಮಗಾರ ಕುಟುಂಬಗಳು ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಹೊರಟಿದ್ದಾರೆ.
ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು ಯಾವುದಕ್ಕೂ ಸ್ಪಂದಿಸದ ಕಾರಣ ನಾವು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇವೆ, ನೀವು ಎಷ್ಟೊತ್ತಿದ್ರು ಅವರು ತೆಗೆದೇ ತೆಗಿತೇವಿ ಇದನ್ನಂತ ಹೇಳಿ ನಿರ್ಧಾರ ಮಾಡಿದಾಗ ನಾವು ಅವ್ರ ಹತ್ರ ವಿನಂತಿಯನ್ನ ಮಾಡ್ಕೊಂಡು ನಮಗೆ ಸಾಯಂಕಾಲದವರೆಗೂ 13ನೇ ತಾರೀಕು ಸಾಯಂಕಾಲದವರೆಗೂ ಅವಕಾಶವನ್ನ ಮಾಡ್ಕೊಡ್ರಿ, ನಮ್ಮ ಅಂಗಡಿಗಳನ್ನ ನಾವೇ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಇವಷ್ಟು ಜಾಗವನ್ನ ನಾವು ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತ ವಿನಂತಿ ಮಾಡಿದಾಗ ಮುಖ್ಯಾಧಿಕಾರಿಗಳು ಒಪ್ಕೋತಾರ. ಎಲ್ಲ ತಂಡವು ಇದೇ ಜಾಗದೊಳಗಿರುತ್ತ, ಎಲ್ಲರೂ ಇಲ್ಲೇ ಇರ್ತಾರ. ಅವಾಗ ನಾವೇನ್ ಮಾಡ್ತೀವಿ, ನಮ್ಮ ಅಂಗಡಿಗಳಲ್ಲಿರುವಂತ ಸಾಮಾನುಗಳನ್ನ ಅಂಗಡಿಗಳನ್ನ ತೆಗೆಯೋ ಸಲುವಾಗಿ ತೆಗೆಯುವ ಕಾರ್ಯದಲ್ಲಿ ನಾವೆಲ್ಲರೂ ನಿರತರಾದಾಗ ಮುಂದೆ 11:30 ನಮ್ಮ ಹೈಕೋರ್ಟಿನ ಉಚ್ಚ ನ್ಯಾಯಾಲಯದಿಂದ ನಮ್ಮ ವಕೀಲರು ಫೋನ್ ಮಾಡಿ ಹೇಳ್ತಾರ, ನಿಮಗ್ ತಡೆ ಆಜ್ಞೆ ಸಿಕ್ಕಿದೆ ಅಂತಂದಾಗ ಮುಂದೆ 12:41 ನಮಗೆ ಮೊಬೈಲಿಗೆ ಆರ್ಡರ್ ಕಾಪಿ ಬರುತ್ತೆ, ಉಚ್ಚ ನ್ಯಾಯಾಲಯದ ಆರ್ಡರ್ ಕಾಪಿ ಬರುತ್ತೆ. ಆ ಆರ್ಡರ್ ಕಾಪಿಯನ್ನ ತೆಗೆದುಕೊಂಡು ನಾವು ಮುಖ್ಯಾಧಿಕಾರಿಗೆ ತೋರಿಸ್ತೇವೆ. ಮನೆ ಮುಖ್ಯಾಧಿಕಾರಿಗಳೇ, ದಯವಿಟ್ಟು ಇದನ್ನ ಪರಿಶೀಲಿಸ್ರಿ, ಜಿಲ್ಲಾಡಳಿತದ ಜೊತೆಗೆ ಇದನ್ನ ಕೇಳ್ರಿ, ಈ ತೆರವು ಕಾರ್ಯಾಚರಣೆ ಇಲ್ಲಿಗೆ ನಿಲ್ಲಿಸ್ರಿ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ರಿ ಅಂತ ಕೇಳಿದಾಗ ಪುಣ್ಯಾತ್ಮ ಯಾವುದೇ ಕಾನೂನನ್ನ ಪರಿಗಣಿಸದೆ ಎಲ್ಲ ಕಾನೂನನ್ನ ಉಲ್ಲಂಘಿಸಿ ಅಲ್ಲಿ ನಿಶ್ಚಯ ಮಾಡಿ ಏನ್ ಮಾಡ್ತಾರ, ಎಲ್ಲ ತಮ್ಮ ತಂಡವನ್ನ ಅಲರ್ಟ್ ಮಾಡಿ ತೆರವು ಕಾರ್ಯಾಚರಣೆಗೆ ಮುಂದೆ ಹಾಕ್ತಾರ. ಅವಸರದಿಂದ ಎಲ್ಲವನ್ನ ಬಿಡಿಸ್ಲಿಕ್ಕೆ ಹೊರಡ್ತಾರ. ನಾವು ಬೇಡ್ಕೊಳ್ತೇವಿ, ಕೇಳ್ಕೊಳ್ತೇವಿ, ಸ್ಟೇ ಆರ್ಡರ್ನ ಇಡೀ ಸಾರ್ವಜನಿಕವಾಗಿ ತೋರಿಸ್ತೇವಿ, ಯಾವುದಕ್ಕೂ ಒಪ್ಪಿಕೊಳ್ಳದೆ ಕೊನೆಯದಾಗಿ ಎಲ್ಲವನ್ನ ನಾಶ ಮಾಡಿ ಇಲ್ಲಿ ಬಿಡಿಸಿ ಕೊನೆಯದಾಗಿ ಎಲ್ಲವೂ ಮುಗಿದ ಮೇಲೆ ಅವಾಗ ಹೇಳ್ತಾರೆ ಚೀಫ್ ಆಫೀಸರ್ ಮುಖ್ಯಾಧಿಕಾರಿ ಮೋಹನ್ ಜಾಧವ್ ಅವರು, ಇಲ್ಲ ಸ್ಟೇ ಆರ್ಡರ್ ಸಿಕ್ಕೈತಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಅಂತೇಳಿ. ನಿಲ್ಲಿಸಿ ಅನ್ನಕಲ್ಲಿ ಏನೂ ಉಳಿದಿರೋದಿಲ್ಲ, ಎಲ್ಲವನ್ನ ಎಡವಿ ಮುಗಿಸ್ಬಿಟ್ಟಿರ್ತಾರ. ಅವಾಗ ನನ್ನ ಎಲ್ಲ ಸಮಾಜದ ಹಿರಿಯರು ಮತ್ತು ನಾವೆಲ್ಲರೂ ಯುವಕರು ಸೇರಿ ಏನ್ ಮಾಡ್ತೇವೆ, ಈ ಹೋರಾಟವನ್ನ ಕೈಗೆತ್ಕೋತೇವೆ. ನಮಗಾಗಿರುವಂತ ಅನ್ಯಾಯ, ದಲಿತರ ಮೇಲೆ ಆಗಿರುವಂತಹ ದೌರ್ಜನ್ಯವನ್ನ ಖಂಡಿಸಿ ನಾವು ಹೋರಾಟ ಕೂತ್ಕೋತೇವೆ. ಹೋರಾಟಕ್ಕೆ ಕೂತಂತ ಇವತ್ತಿಗೆ ನಾವು ಹೋರಾಟಕ್ಕೆ ಇಳಿದು 11 ದಿನಗಳಾಯ್ತು. ಅಹೋರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿ 11 ದಿನಗಳು ಕಳೆದವು. ಮೊದಲ ಹೋರಾಟದ ದಿನಗಳಲ್ಲಿ ನಾವು ಹೋರಾಟ ಪ್ರಾರಂಭ ಮಾಡಿದ ಮೊದಲ 5 ದಿನಗಳು ನಮ್ದು ರಸ್ತೆ ಮೇಲೆ ಹೋರಾಟವನ್ನ ಮಾಡ್ತಿರುವಾಗ ತಾಳಿಕೋಟೆಯ ಗಣ್ಯರು, ಎಲ್ಲ ಸಮಾಜದ ಪ್ರಮುಖರು, ನನ್ನ ಸಮಾಜದ ಹಿರಿಯರು ಹಾಗೂ ಪೊಲೀಸ್ ಇಲಾಖೆಯವರು ನಮ್ಗೆ ಗಮನಕ್ಕೆ ತಗೊಂಡ್ಬರ್ತಾರ. ನೋಡ್ರಪ್ಪ, ನೀವೇನ್ ಹೋರಾಟ ಮಾಡಾಕತ್ತೀರಿ, ನಿಮ್ ಮೇಲೆ ಏನ್ ಅನ್ಯಾಯ ಆಗೈತಿ, ನ್ಯಾಯ ಸಿಗ್ಬೇಕಂತ ಹೇಳಿ ನೀವೇನ್ ಹೋರಾಟ ಮಾಡಾತಿಲ್ಲ, ಅದು ಸರಿ ಇದೆ. ಆದ್ರೆ ನಿಮ್ ಹೋರಾಟದಿಂದ ಮತ್ತೊಬ್ರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅವ್ರ ನಮ್ಮ ಹತ್ರ ಗಮನಕ್ಕೆ ತಗೊಂಡ್ಬರ್ತಾರ. ಅವಾಗ ನಾವೆಲ್ಲರೂ ಸೇರಿ ಏನ್ ಮಾಡ್ತೇವಿ, ನಮ್ಮ ಹೋರಾಟದ ಟೆಂಟ್ ಅನ್ನ ನಾವು ನಮ್ಮ ಅಂಗಡಿ ಇರುವ ಸ್ಥಳಕ್ಕೆ ನಾವು ಅದನ್ನ ಸ್ಥಳಾಂತರಿಸ್ತೇವೆ. ಸ್ಥಳಾಂತರಿಸಿ ಶಾಂತ ರೀತಿಯಿಂದ ಇವತ್ತು 11 ದಿನವಾದರೂ ನಮ್ಮ ಹೋರಾಟವನ್ನ ಶಾಂತಯುತವಾಗಿ ಕಾನೂನಾತ್ಮಕವಾಗಿ ನಾವು ಹೋರಾಟವನ್ನು ಮಾಡ್ತಿದ್ವಿ. ನಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಇಟ್ಟು ನಾವು ನಮ್ಮ ಬೇಡಿಕೆಗಳನ್ನ ಇಟ್ಟು ನಮ್ಮ ಹೋರಾಟವನ್ನ ಮಾಡ್ತಿದ್ದೇವೆ. ಆದ್ರೆ ಇದರಲ್ಲಿ ಈ ಮೂಲಕ ವಿಶೇಷವಾಗಿ ತಮ್ಮೆಲ್ರಿಗೂ ಗಮನಕ್ಕೆ ತರೋದೇನಂದ್ರ, ಇತ್ತೀಚಿನ ಬೆಳವಣಿಗೆಗಳ ಪ್ರಕಾರ ಏನಾಗಿದೆ ಇಲ್ಲಿ ಒಂದು ತಮ್ಮ ಹತ್ರ ತಮಗ ನೇರವಾಗಿ ವಿಷಯಕ್ಕೆ ತಮಗ್ ತಿಳಿಸೋದೇನಂತಂದ್ರ, ತಾಳಿಕೋಟಿ ನಗರದೊಳಗ ಏನೇ ನಮ್ಮ ಎಲ್ಲ ಸಮಾಜದವರು ಇದಾರ, ನನ್ನ ಪೂರ್ವಜರ ಯಾದಿಯಾಗಿ ಇಲ್ಲಿವರೆಗೂ ನಾವ್ ಹೆಂಗಿದೇವಪ್ಪ ಅಂದ್ರ ಅನ್ಯೋನ್ಯವಾಗಿದ್ದೇವಿ. ಯಾವ ಒಂದು ಸಮಾಜದ ಯಾರ ಜೊತೆಗೂ ನನ್ನ ಸಮಾಜದವರು ಜಗಳಗಳಿಲ್ಲ, ತಂಟೆ ತಕರಾರುಗಳಿಲ್ಲ, ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ ವರೆಗೂ ಹೋಗಿರುವಂತಹ ಉದಾಹರಣೆಗಳಿಲ್ಲ, ಯಾವುದೇ ರೀತಿಯ ಜಗಳವಿಲ್ಲದೆ ನಾವೆಲ್ಲ ಸಮಾಜದವ್ರ ಜೊತೆಗೆ ಅಣ್ಣ ತಮ್ಮಿಂದಿರ ತರ ಒಂದೇ ಕುಟುಂಬದವ್ರ ತರ ಬದುಕ್ದವ್ರಿದೆ. ಇವತ್ ನಮ್ಗೆ ಅನ್ಯಾಯ ಆದಾಗ ನಾವು ಹೋರಾಟ ಕೂತಾಗ ಹಲವಾರು ಸಮಾಜದವ್ರು ನಮ್ಗೆ ನೇರವಾಗಿ ಬಂದು ನಮ್ಮನ್ನ ಬೆಂಬಲಿಸಿದಾರ. ಹೋರಾಟಕ್ಕೆ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ನಿಮ್ ಜೊತೆಗೆ ನಿಂದಿರ್ತೀನಿ ಅಂತ ಹೇಳಿದಾರ. ಒಂದಿಷ್ಟು ಸಮಾಜದವರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮ್ ಜೊತೆಗಿದಾರ. ನಮ್ಮ ಊಟಕ್ಕೆ ತೊಂದರೆ ಆದಾಗ ಒಂದಿಷ್ಟು ಸಮಾಜದವರು ನಮ್ಮ ಊಟೋಪಚಾರಕ್ಕೆ ನಮ್ಗೆ ಸಹಾಯ ಮಾಡಿದಾರ. ಇದು ಯಾವುದೂ ನಾವು ಮರೆಯೋದಿಲ್ಲ. ಬಂಧುಗಳೇ, ನೀವು ಎಲ್ಲ ಸರ್ವ ಸಮಾಜದವ್ರಿಗೆ ನಾವು ವಿನಂತಿಯನ್ನ ಮಾಡ್ಕೋತೇನೆ, ನೀವೆಲ್ಲರೂ ನಮ್ ಜೊತೆಗೆ ಇದೀರಿ. ನಾವು ಯಾವುದೇ ಒಬ್ಬ ವ್ಯಕ್ತಿಗಾಗ್ಲಿ, ಒಂದು ಸಮುದಾಯಕ್ಕಾಗ್ಲಿ, ಒಂದು ಸಮಾಜಕ್ಕಾಗ್ಲಿ ಯಾವುದೇ ರೀತಿಯ ಹೇಳಿಕೆಯನ್ನ ನೀಡೋದಾಗ್ಲಿ, ಯಾವುದೇ ರೀತಿಯ ಕೆಟ್ಟ ಶಬ್ದವನ್ನ ಉಪಯೋಗ ಮಾಡಾಗ್ಲಿ, ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯ ಹೇಳಿಕೆಗಳನ್ನ ನನ್ನ ಸಮಾಜದ ಕಡೆಯಿಂದ ಯಾವುದೂ ಆಗಿಲ್ಲ, ಅದು ಆಗೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರ ನನ್ನ ಸಮಾಜದಲ್ಲಿ ಇರೋರು ಎಲ್ರು ಸೌಮ್ಯವರು, ಎಲ್ರು ಪ್ರಜ್ಞಾವಂತರಿದಾರ. ಆ ರೀತಿ ಯಾವ್ದಿಲ್ಲ. ಅವ್ರಿಗೆ ಬದುಕಲು ಒಂದು ಸೂರ್ ಬೇಕಾಗೈತಿ, ಅದ್ರ ಸಲುವಾಗಿ ಅಷ್ಟೇ ಅವ್ರು ಹೋರಾಟ ಮಾಡ್ತಿದಾರ. ನಾ ತಾಳಿಕೋಟೆಯಲ್ಲಿರುವಂತ ಎಲ್ಲ ಗಣ್ಯರಿಗೆ, ಎಲ್ಲ ಪುರಸಭಾ ಸದಸ್ಯರಿಗೆ, ಮಾನ್ಯ ನಮ್ಮ ಶಾಸಕರಿಗೆ ಎಲ್ರಿಗೂ ನಾವು ವಿನಂತಿಯನ್ನ ಮಾಡ್ಕೊಳ್ತೀನಿ. ದಯವಿಟ್ಟು ತಾವೆಲ್ಲರೂ ಸೇರಿ ನನ್ನ ಸಮಾಜಕ್ಕೆ ಏನು ಇವತ್ತು ಈ ತರ ಪರಿಸ್ಥಿತಿ ಆಗಿದೆ, ದಯವಿಟ್ಟು ತಾವು ನಮ್ಗ ನ್ಯಾಯಯುತವಾಗಿ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಇನ್ನೊಂದಾಗಿ ವಿಶೇಷವಾಗಿ ಹೇಳ್ಬೇಕಂತಂದ್ರ, ತಾಳಿಕೋಟೆ ಅಭಿವೃದ್ಧಿ ಆಗೋದು ಎಷ್ಟು ಮುಖ್ಯನೋ ನಮಗೂ ಅಷ್ಟೇ ಮುಖ್ಯ ಐತಿ. ಇದು ನಮಗೂ ಅಷ್ಟೇ ಮುಖ್ಯ. ತಾಳಿಕೋಟೆ ಅಭಿವೃದ್ಧಿ ಆಗ್ಲೇಬೇಕು. ಅಭಿವೃದ್ಧಿ ಆದ್ರೆ ನಾವು ಅಭಿವೃದ್ಧಿ ಆದಂಗ. ಆ ಅಭಿವೃದ್ಧಿ ಜೊತೆಗೆ ತಾಳಿಕೋಟೆ ಸೌಂದರ್ಯೀಕರಣ ಆಗ್ಬೇಕು. ತಾಳಿಕೋಟೆ ಇತಿಹಾಸ ಪುಟದಲ್ಲಿರುವಂತ ಹೆಸರನ್ನ ನಾವು ಉಳಿಸ್ಬೇಕಾಗೈತಿ, ಸೌಂದರ್ಯೀಕರಣ ಆಗ್ಬೇಕಾಗೈತಿ. ಅದಕ್ಕೆ ನಾವು ವಿನಂತಿಯನ್ನ ಮಾಡ್ಕೋತೀನಿ, ಅಭಿವೃದ್ಧಿ ಮತ್ತು ಸೌಂದರ್ಯೀಕರಣ ಜೊತೆಗೆ ಒಂದು ಬಡವರು ಬದುಕ್ಬೇಕಾಗಿದೆ. ಆ ಬದುಕೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡಿ. ಎಲ್ಲ ನನ್ನ ಸಮುದಾಯದವರು ಏನ್ ಅಂಗಡಿಗಳ ನೀವು ಸ್ಟೇ ಆರ್ಡರ್ ಇದ್ದಾಗ್ಲೂ ರೋಡಿಗೆ ಬಂದು ಹಾಕಿದಾರ, ಆ ಮುಖ್ಯಾಧಿಕಾರಿಗೆ ಕಠಿಣ ಕಾನೂನು ಕ್ರಮ ಆಗ್ಬೇಕು. ನಮ್ದು ಒಂದೇ ಉದ್ದೇಶ, ನಮ್ದು ಹಲವಾರು ಬೇಡಿಕೆಗಳೇನಿಲ್ಲ. ನಮ್ಮ ಅಂಗಡಿಗಳು ಮರು ಇಲ್ಲಿ ಸ್ಥಾಪನೆಯಾಗಿ ಶಾಶ್ವತ ಪರಿಹಾರ ಸಿಗ್ಬೇಕು. ಅದ್ರ ಜೊತೆಗೆ ಈ ಏನ್ ಕಾನೂನು ಉಲ್ಲಂಘನೆ ಮಾಡಿದಾರ ಆ ಮುಖ್ಯಾಧಿಕಾರಿಗೆ ಕಠಿಣ ಕಾನೂನಿನ ಕ್ರಮ ವಹಿಸಿ ಅವನಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಅದ್ರ ಜೊತೆಗೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ತಾಳಿಕೋಟೆಯಲ್ಲಿರುವಂತ ಎಲ್ಲ ಸಮಾಜ ಬಂಧುಗಳು ನಮ್ ಜೊತೆಗೆ ನೀವು ಇದೀರಿ, ನಾವು ನಿಮ್ ಜೊತೆಗೆ ಇಲ್ಲಿವರೆಗೂ ಅಣ್ಣ ತಮ್ಮದಿರಾಗಿ ಬದುಕಿದ್ದೇವೆ. ಇನ್ನು ಮುಂದೆನೂ ನೀವು ನಮ್ ಜೊತೆಗೆ ಇರುತ್ತೀರಿ, ಈ ಹೋರಾಟಕ್ಕೆ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ತಿಳಿದು ಭಾವಿಸಿ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ತಾಳಿಕೋಟೆಯ ಎಲ್ಲ ಸಮಾಜದ ಹಿರಿಯರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಾವು ಶಿವಶರಣ ಹರಳಯ್ಯ ಸಮಾಜ ತಾಳಿಕೋಟೆ ವತಿಯಿಂದ ಹಿರಿಯ ಮುಖಂಡನಾಗಿ, ದಲಿತ ಮುಖಂಡನಾಗಿ ಮತ್ತು ಸುಮಾರು 6 ದಶಕಗಳಿಂದ ನೋಡ್ತಾ ಇದ್ದೀರಿ. ನಮ್ಮ ತಂದೆ ಅಜ್ಜ ಮುತ್ತನ ಕಾಲಿಂತಲೂ ಮತ್ತು ಈಗಲೂ ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 7:30 8 ಗಂಟೆವರೆಗೆ ನಾನು ಅಂಗಡಿ ತೆಗೆದು ಇಲ್ಲಿ ಕೂತು ಕೆಲಸ ಮಾಡೋದು ತಮ್ಮೆಲ್ಲರಿಗೂ ತಿಳಿದಂಥ ವಿಷಯನೇ. ಆದರೆ ಸ್ಟೇ ಕಾಫಿ ಇದ್ದರೂ ಸಹ ನಮ್ಮ ಬದುಕು ಬೀದಿಗೆ ಹಾಕಿದ ಅಧಿಕಾರಿ ಕೂಡಲೇ ಸರ್ಕಾರ ಅವನನ್ನು ವಜಾ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡ್ತದ ಅಂತೇಳಿ ಭರವಸೆನೂ ಅದ. ಮೇಲೆ ನಮ್ಮಿಂದ ತಾಳಿಕೋಟೆ ಎಲ್ಲ ಸಮಾಜದ ಹಿರಿಯರಲ್ಲಿ ಕೇಳೋದು, ನಮ್ಮಿಂದ ನಿಮಗೆ ಏನಾದರೂ ಅನ್ಯಾಯ ಆಗಿತ್ತಂದ್ರೆ ನಮ್ಮನ್ನ ಕರೆದು ಹೇಳಿ ತಿಳಿಸಿ ತಿದ್ದುವಂತ ಶಕ್ತಿ ಎಲ್ಲ ಸಮಾಜದ ಹಿರಿಯರಲ್ಲಿನೂ ಅದ. ಮತ್ತು ನಾವು ಎಲ್ಲ ಸಮಾಜದ ಹಿರಿಯರಲ್ಲಿ ಒಂದು ಕೇಳಿಕೊಳ್ಳೋದು ನನ್ನ ಮನವಿ ಇಷ್ಟೇ, ನಮ್ಮಿಂದ ನೀವು ಸದಾ ಅದಿರಿ. ನಾನಂತೂ ಇಲ್ಲಿ 8-9 ದಿನ ತಾಳಿಕೋಟೆಯಲ್ಲಿಲ್ಲ, ಈ ಕಿತ್ತಿದಾಗನೂ ನಾನಿಲ್ಲ. ಇಲ್ಲಿ ಏನೋ ನಮ್ಮ ಸಮಾಜದ ಈ 23 ಕುಟುಂಬಗಳದಾವು, ಅವಕ್ಕೆಲ್ಲ ದಿನನಿತ್ಯ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ ಎಲ್ಲ ಸಮಾಜದ ಹಿರಿಯರು ಬೇರೆ ಬೇರೆ ಸಮಾಜದವರು ನಮ್ಮನ್ನ ಇಲ್ಲೆಲ್ಲ ಉಪಚಾರ ಮಾಡ್ಕೊಂತ ಇಷ್ಟೇ ತರ ಜಗ್ಗಿರಪ್ಪ ಅಂತಂದ್ರೆ ಈ ತಾಳಿಕೋಟೆ ಎಲ್ಲ ಸಮಾಜದ ಹಿರಿಯರಿಗೆ ನಮ್ಮ ಸಮಾಜ ಪರವಾಗಿ ಎಲ್ಲರಿಗೆ ನಾನು ವಿನಂತಿಯನ್ನು ಕೇಳ್ತೀನಿ.